Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೀಪಾವಳಿ ಸಂಭ್ರಮ ಇದೆ, ಆದರೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಿಷ ಗಾಳಿ ಬೀಸ್ತಾ ಇದೆ. ದೆಹಲಿಯ ಸುತ್ತಮುತ್ತ ಹೆಚ್ಚಾಗಿದೆ ವಾಯು ಮಾಲಿನ್ಯ. ಬಹಳ ಆತಂಕಕಾರಿ ವಿಚಾರ ಇದು. ಯಾಕಂದರೆ ಅಲ್ಲಿ ಗ್ರೀನ್ ಪಟಾಕಿ ಸಿಡಿಸಲಿಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶವನ್ನು ಮಾಡಿಕೊಡ್ತು. ಈಗ ಅಲ್ಲಿ ಮಂಜು ಆವರಿಸ್ದಂಗೆ ಕಾಣಿಸುತ್ತೆ, ಧೂಳದು, ಮಂಜಲ್ಲ. ರಾಷ್ಟ್ರ ರಾಜಧಾನಿ ಹೇಗಿದೆ ಅಂತ ಹೇಳಿದರೆ ಈಗ ಕಂಪ್ಲೀಟಾಗಿ ವಾಯು ಮಾಲಿನ್ಯದಿಂದ ಕೂಡ್ಬಿಟ್ಟಿದೆ. ಕಂಪ್ಲೀಟಾಗಿ ಆ ಗಾಳಿ ಧೂಳಿನ ಕಣಗಳಿಂದ ಆವೃತವಾಗಿಬಿಟ್ಟಿದೆ. ಹಲವು ಪ್ರದೇಶಗಳಿಗೆ ಈಗಾಗಲೇ ರೆಡ್ ಅಲರ್ಟನ್ನು ಜಾರಿ ಮಾಡಲಾಗಿದೆ. ಸದ್ಯ ವಾಯು ಗುಣಮಟ್ಟದ ಸೂಚ್ಯಂಕ ಮುನ್ನೂರ ನಲವತ್ನಾಲ್ಕಕ್ಕೆ ತಲುಪಿದೆ. ಅಶೋಕ್ ವಿಹಾರು ನಾನ್ನೂರ ನಾಲ್ಕು ಹೈಯೆಸ್ಟ್ ಇದು, ಡೇಂಜರ್ ಝೋನ್ ಅಂತಿದು. ನಾನ್ನೂರು ಮೇಲೆ ಹೋದರೆ ಡೇಂಜರ್, ಉಸಿರಾಟದ ತೊಂದರೆಯಾಗಿ ಶ್ವಾಸಕೋಶಕ್ಕೆ ಹೋಗಿ ಸತ್ತೇ ಹೋಗ್ತಾರೆ ಜನ. ಇದು ಹಂತ ಹಂತವಾಗಿ ಕೊಲ್ಲುತ್ತಿದು. ವಿಷಗಾಳಿ ಆವರಿಸಿದೆ. ಯಾಕಂದರೆ ನೋಡಿ, ಇದು ಡೇಟಾ ಬಂದಿರೋದು ಪಟಾಕಿ ಸಿಡಿಸಿದ ಮೇಲೆ ಬಂದಿರೋದು ಇದು, ಅಂದರೆ ಜಾಸ್ತಿ ಆಗಿದೆ ಅಂತ. ನೋಡಿ, ನಾನ್ನೂರ ನಾಲ್ಕು ನಾನ್ನೂರ ಇಪ್ಪತ್ತ್ಮೂರಕ್ಕೆ ಸೂಚ್ಯಂಕ ತಲುಪಿದೆ. ಹಸಿರು ಪಟಾಕಿ ಬಳಸಿದ್ರೂ ಕೂಡ ವಾಯು ಮಾಲಿನ್ಯ ಅಲ್ಲಿ ಮಿತಿ ಮೀರಿದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಅದೇನು ದಟ್ಟವಾದಂಥ ಮಂಜು ಆವರಿಸಿಲ್ಲ ಅಲ್ಲಿ, ಇಬ್ಬನಿ ಅಲ್ಲ ಅದು, ಹೊಗೆ ಆ ಕಲರ್ ಕಾಣಿಸ್ತಾ ಇದೆ. ಅಂದರೆ ಕಂಪ್ಲೀಟಾಗಿ ಧೂಳಿನಿಂದ ಆವೃತವಾಗಿದೆ, ಮಾಲಿನ್ಯದಿಂದ ಕೂಡಿದೆ. ಅದರಲ್ಲೂ ದೀಪಾವಳಿ ಸಂಭ್ರಮ ಇರೋದ್ರಿಂದಾಗಿ ಎಲ್ಲ ಕಡೆ ಪಟಾಕಿಗಳನ್ನು ಹೊಡಿತಾ ಇದ್ದಾರೆ. ಪಟಾಕಿ ಹೊಡಿಲಿಕ್ಕೆ ಮೊದಲು ಅವಕಾಶ ಇರಲಿಲ್ಲ, ಮತ್ತು ಅಲ್ಲಿ ಸರ್ಕಾರ ಮತ್ತು ಅವಕಾಶ ಕೊಡ್ತು, ಮತ್ತು ಕೋರ್ಟ್ ಕೂಡ ಅವಕಾಶವನ್ನು ಕೊಡ್ತು, ಹಸಿರು ಪಟಾಕಿ ಹೊಡಿರಿ ಅಂಥೇಳಿ. ಹಸಿರು ಪಟಾಕಿ ಬಳಸಿದ್ರು ಕೂಡ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಮಿತಿ ಮೀರಿದೆ. ಬೆಳಗ್ಗೆ ವಾಕಿಂಗ್ ಹೋಗೋರಿಗೆ ಗೊತ್ತಾಗ್ತಾ ಇತ್ತು, ಇಂಡಿಯಾ ಗೇಟ್ ಇದೆ ಅಲ್ವಾ, ಇಂಡಿಯಾ ಗೇಟು, ಅಲ್ಲಿ ವಾಯುವಿಹಾರಿಗಳಿಗೆ ಇದರ ಅನುಭವ ಆಗ್ತಾ ಇತ್ತು. ಕೆಟ್ಟ ವಾಸನೆ ಬರ್ತಾ ಇತ್ತು, ಧೂಳಿನ ಕಣಗಳು ಮಿಶ್ರಣ ಆಗಿ ಹೊಟ್ಟೆ ಸೇರ್ಕೊಳ್ತಾ ಇದ್ವು. ಅಶೋಕ್ ವಿಹಾರ್ ಪ್ರದೇಶದಲ್ಲಿ ಬಹಳ ವಾಯು ಮಾಲಿನ್ಯ ಆಗಿರೋದು ಕಂಡುಬಂತು. ನಿಜಕ್ಕೂ ರಾಷ್ಟ್ರ ರಾಜಧಾನಿ ದೆಹಲಿಯ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಅಲ್ಲಿ ನಾವು ಉಸಿರಾಡುವಂಥ ಗಾಳಿ ವಿಷ ಆಗ್ತಾ ಇದೆ ದಿನ ದಿನವೂ ಕೂಡ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ವರ್ಷಕ್ಕೆ ಸಾಯ್ತಾ ಇದ್ದಾರೆ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಕಡೆ ಈ ವಾಹನಗಳು ಬಿಡುವಂಥ ಹೊಗೆ, ಇನ್ನೊಂದು ಕಡೆ ದೆಹಲಿ, ಪಂಜಾಬು, ಹರಿಯಾಣ ಆ ಭಾಗದಲ್ಲಿ ರೈತರು ಸುಡುವಂತಹ ಆ ಭತ್ತ, ಅಂದರೆ ಆ ಹುಲ್ಲು ಏನಿದೆ ಅದರಿಂದ ಬರುವಂತಹ ವಿಷಗಾಳಿ ಇದೆ ಅಲ್ವಾ, ದೆಹಲಿ ಜನರನ್ನ ತತ್ತರಿಸಿ ಹೋಗುವಂತೆ ಮಾಡಿದೆ.